Suhas Shetty ಕೊಲೆ ಪ್ರಕರಣದಲ್ಲಿ ಆರೋಪಿಗಳ ಜೊತೆ ಪೊಲೀಸ್ ಅಧಿಕಾರಿ ಕೂಡ ಶಾಮೀಲಾಗಿರೋ ಬಗ್ಗೆ ವಿಶ್ವ ಹಿಂದೂ ಪರಿಷತ್ ಗಂಭೀರವಾಗಿ ಆರೋಪವನ್ನು ಮಾಡಿದೆ. ಬಜ್ಪೆ ಠಾಣೆಯ ರಶೀದ್ ಎಂಬಾತ ಆರೋಪಿಗಳಿಗೆ ಸುಹಾಸ್ ಶೆಟ್ಟಿಯ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದೆ ಎಂಬ ಆರೋಪವನ್ನ ಸದ್ಯ ಮಾಡ್ತಾ ಇರುವಂತದ್ದು. ಈ ಬಗ್ಗೆ ಮಾತಾಡೋಕೆ ನಮ್ಮ ಜೊತೆ ಇದ್ದಾರೆ ಹಿಂದೂ ಜಾಗರಣ ವೇದಿಕೆಯ ಪ್ರಮುಖರಾದಂತಹ ಟಿ ಉಲ್ಲಾಸ್ ಅವರು. ಸರ್, ಏನು ಆರೋಪ ಮಾಡ್ತಾ ಇದ್ದೀರಿ? ಯಾಕೆ ಪೊಲೀಸ್ ಅಧಿಕಾರಿ ಈ ಕೃತ್ಯದಲ್ಲಿ ಭಾಗವಹಿಸಬೇಕು ಅಂತ?
ಒಂದು ಈಗಾಗಲೇ ನಾನು ಉಲ್ಲೇಖ ಮಾಡಿದೆ, ರಶೀದ್ ಅನ್ನುವಂಥ ಹೆಡ್ ಕಾನ್ಸ್ಟೇಬಲ್ ಸುಹಾಸ್ ಶೆಟ್ಟಿಗೆ ಕಳೆದ ಒಂದು ತಿಂಗಳಿಂದ ಫೋನನ್ನ ಮಾಡಿ ಹಿಂಸೆ ಕೊಡ್ತಾ ಇದ್ರು ಅನ್ನುವಂಥದ್ದು ಸುಹಾಸ್ ಶೆಟ್ಟಿ ಅವರ ಸ್ನೇಹಿತರ ಹತ್ರ ಹೇಳ್ಕೊಂಡಿದ್ದು. ಮತ್ತು ನಿನ್ನೆ ಅವರ ಸುಹಾಸ್ ಶೆಟ್ಟಿಯ ತಂದೆ ತಾಯಿನೂ ಈ ಒಂದು ಮಾತನ್ನ ಹೇಳಿದ್ದಾರೆ. ಒಂದಷ್ಟು ಪೊಲೀಸ್ನವರು ಆ ರೀತಿಯ ಹಿಂಸೆಯನ್ನ ಕೊಟ್ಟಿದ್ದಾರೆ, ಅದರಲ್ಲಿ ಒಂದಷ್ಟು ಮಾಹಿತಿಯನ್ನ ಅವರು ಕೊಟ್ಟಿರುವಂತ ಸಾಧ್ಯತೆ ಇದೆ, ಅದಕ್ಕೋಸ್ಕರ ತನಿಖೆ ಆಗ್ಬೇಕು ಅಂತ ನಾವು ಹೇಳ್ತಾ ಇದ್ವಿ. ಒಂದೇನಂದ್ರೆ ಅದರ ಟೈಮಿಂಗ್ ಏನಿದೆಯಲ್ಲ, ಅಂದ್ರೆ ಮೂರು ದಿವಸದ ಹಿಂದೆ ಅವರ ಅವ್ರ ಹತ್ರ ಇದ್ದಂತ ಟೂಲ್ಸ್ ಅನ್ನ ಪೊಲೀಸ್ನವ್ರು ತೆಗೆಸ್ತಾರೆ. ಈ ಕೃತ್ಯ ಆಗ್ಬೇಕಾದ್ರೆ, ಕೊಲೆ ಆಗ್ಬೇಕಾದ್ರೆ ಇವ್ರ ಹತ್ರ ಯಾವುದೇ ಆಯುಧಗಳಿರೋಲ್ಲ ಅಂತಂದ್ರೆ ಇವ್ರ ಹತ್ರ ಆಯುಧ ಇಲ್ಲ ಅನ್ನುವಂಥದ್ದನ್ನ ಮಾಹಿತಿಯನ್ನ ಅವರು ಕೊಟ್ಟಿರುವ ಸಾಧ್ಯತೆ ಇದೆ. ಹಾಗಾಗಿ ರಶೀದ್ ಅನ್ನುವಂಥವರನ್ನ ತನಿಖೆಗೊಳಪಡಿಸಿದ್ರೆ ಈ ಸತ್ಯ ಬಹಿರಂಗ ಆಗ್ಬೋದು ಅಂತ ಅನಿಸುತ್ತೆ. ಹಾಗಾಗಿ ಅವರ ಅವರ ಹೆಸರನ್ನ ಉಲ್ಲೇಖ ಮಾಡಿ.
ಈಗ ಸುಹಾಸ್ ಅವರ ವಾಹನದಲ್ಲಿ ಯಾವುದೇ ಶಸ್ತ್ರ ಇಲ್ಲದಿರೋದು ಆರೋಪಿಗಳಿಗೆ ನೆರವಾಯ್ತಾ ಹೇಗೆ?
ಅವರ ತಾಯಿನೇ ಅಥವಾ ತಂದೆನೇ ಅದನ್ನು ಹೇಳಿದ್ದಾರೆ. ಅಂದ್ರೆ ನನ್ನ ಮಗನ ಹತ್ರ ಅಕಸ್ಮಾತ್ ಆಯುಧ ಇದ್ದಿದ್ರೆ ಅವನು ತನ್ನ ಆತ್ಮರಕ್ಷಣೆಯನ್ನ ಪ್ರಾಣ ರಕ್ಷಣೆಯನ್ನ ಮಾಡ್ಕೋತಾ ಇದ್ದ, ಹತ್ತರ ಹೆದರುಪಕಲ ಅವನಲ್ಲ, ಅವನ ಹತ್ರ ಆಯುಧ ಇಲ್ಲದೆ ಇದ್ದಿದ್ದೇ ಅವನ ಸಾವಿಗೆ ಕಾರಣ ಅಂತ ಸ್ವತಃ ಅವರ ತಂದೆ ತಾಯಿಯೇ ಅದನ್ನು ಉಲ್ಲೇಖ ಮಾಡಿದರೆ ನಮಗೂ ಅದು ಹಾಗೆ ಅನ್ನಿಸ್ತದೆ ಸತ್ಯ.
ಸರ್, ಇವಾಗ ಯಾವ ರೀತಿಯಾಗಿ ಈ ರಶೀದ್ ಅನ್ನೋರು ಟಾರ್ಚರ್ ಕೊಡ್ತಾ ಇದ್ರು ಸುಹಾಸ್ ಶೆಟ್ಟಿಗೆ? ಅವರು ಏನೆಲ್ಲ ಹೇಳಿದ್ದಾರೆ? ನಿಮ್ಗೆ ಸಿಕ್ಕಿರುವಂತ ಮಾಹಿತಿ ಏನು ಅಂತ?
ಅಲ್ಲ, ಅದೇ ಫೋನ್ ಮಾಡಿ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರು. ಆದ್ರೆ ಇನ್ನು ಅಷ್ಟು ಇನ್ನು ಅದ್ರ ಇನ್ನು ಒಳಗಡೆ ಡೀಟೇಲ್ಸ್ ಏನು ಗೊತ್ತಿಲ್ಲ. ಫೋನ್ ಮಾಡಿ ಅವಾಗ ಅವಾಗ ಸ್ಟೇಷನ್ಗೆ ಕರ್ಲಿಯೋದು, ಇನ್ನೇನೋ ಮಾಡೋದು, ಫೋನ್ ಮಾಡೋದು, ಆ ಥರದ್ದೇನೋ ಅವರು ಅವ್ರ ಹೆಸರನ್ನ ಹೇಳಿದ್ದಾರೆ.
ಈಗ ಕಳಸದ ಇಬ್ರು ಹಿಂದೂ ಹುಡುಗರು ಕೂಡ ಇದರಲ್ಲಿ ಭಾಗಿಯಾಗಿರುವಂತದ್ದು. ನೀವಾಗ ಹೇಳ್ತಾ ಇದ್ರಿ, ಇದ್ರ ಅವರು ಅವರನ್ನು ಇಲ್ಲಿ ಕರ್ಕೊಂಡು ಬಂದಿದ್ದು ಬೇರೆ ಉದ್ದೇಶಕ್ಕೆ, ಆದ್ರೆ ಇಲ್ಲಿ ಅವರನ್ನು ಹತ್ಯೆಗೆ ಬಳಸಲಾಗಿದೆ ಎಂಬ ಆರೋಪವನ್ನು ಮಾಡ್ತಾ ಇದ್ರಿ. ಏನ್ ಹೇಳ್ತಿದ್ರು?
ಅದೇ ಒಂದೇನಂದ್ರೆ ಇಷ್ಟ ತನಕ ಇವರೇನು ಪಿ ಎಫ್ ಐನವರು ಹಿಂದೂ ಟಾರ್ಗೆಟೆಡ್ ಹತ್ಯೆಗಳನ್ನು ಮಾಡಿದ್ರು, ಅದರಲ್ಲಿ ಎಲ್ಲದರಲ್ಲೂ ನೇರವಾಗಿ ಮುಸಲ್ಮಾನರೇ ಇದ್ರು. ಬಹುತೇಕ ಎಲ್ಲ ಆ ರೀತಿಯ ಕೇಸ್ಗಳು ಎನ್ ಐ ಅಂದ್ರೆ ಒಂದು ಭಯೋತ್ಪಾದಕ ಲಿಂಕ್ ಇದೆ ಅನ್ನೋ ಕಾರಣಕ್ಕೆ ಆ ರೀತಿಯ ಇದಕ್ಕೆಲ್ಲವೂ ಹೋಗಿದೆ, ತನಿಖೆಗೆ ಹೋಗಿದೆ. ಅದನ್ನ ಬಚಾವ್ ಮಾಡ್ಲಿಕ್ಕೆ ಇದರಲ್ಲಿ ಬರೀ ಮುಸಲ್ಮಾನರಿಲ್ಲ ಅನ್ನುವುದನ್ನ ಬಿಂಬಿಸ್ಲಿಕ್ಕೆ ಅವರಿಬ್ಬರನ್ನ ಇದರೊಳಗೆ ಸೇರಿಸಿರಬಹುದು ಅನ್ನುವಂಥ ಬಲವಾದ ಅನುಮಾನ. ಅವರ ಬ್ಯಾಕ್ಗ್ರೌಂಡ್ ಅನ್ನ ವಿಚಾರಿಸಿದಾಗ ಕಳಸದಲ್ಲಿ ಅವ್ರು ಯಾವುದು ಆ ರೀತಿಯ ಅಪರಾಧ ಚಟುವಟಿಕೆಗಳನ್ನ ಮಾಡುವಂಥದ್ದು ಆ ರೀತಿಯ ಬ್ಯಾಕ್ಗ್ರೌಂಡ್ ಅವ್ರದ್ದು ಇಲ್ಲ. ಒಟ್ಟು ಹದಿನೈದು ದಿವಸದಿಂದ ಇವ್ರು ಕರ್ಕೊಬಂದು ಮನೇಲಿ ಇಟ್ಕೊಂಡಿದ್ರು ಅನ್ನುವಂಥ ಸುದ್ದಿ ಇದೆ. ಬಹುಶಃ ಅವರಿಗೆ ಇದರ ಈ ರೀತಿಯ ಕೃತ್ಯದ ಮಾಹಿತಿ ಇತ್ತೋ ಇಲ್ವೋ ಅನ್ನೋದು ನಮ್ಗೆ ಅನುಮಾನ ಇದೆ. ಬಹುಶಃ ಇವರ ತಂದೆ ತಾಯಿಗಳು ನಿನ್ನೆ ಪತ್ರಿಕೆಗಳಲ್ಲಿ ಹೇಳಿಕೆಯಲ್ಲಿ ಅದೇ ರೀತಿಯ ಸುಹಾಸ್ ಶೆಟ್ಟಿಯ ತಂದೆ ತಾಯಿದು ಅದೇ ರೀತಿ ಇದೆ. ಅಂದ್ರೆ ಹಿಂದೂಗಳನ್ನ ಸೇರಿಸಿ ಈ ತನಿಖೆಯ ದಿಕ್ ದಿಕ್ಕನ್ನ ತಪ್ಪಿಸ್ಲಿಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತಾ ಇರ್ಬೋದು ಅನ್ನುವಂಥ ಒಂದು ಅನುಮಾನ ನಮ್ಮದು.
ಗೃಹ ಸಚಿವರು ಹೇಳ್ತಾರೆ suhas shetty ಒಬ್ಬ ರೌಡಿ ಶೀಟರ್, ಆತನನ್ನ ಹೀರೋ ತರ ವಿಜೃಂಭಿಸೋದು ಯಾಕೆ ಅಂತ ಹೇಳಿ.
ಒಂದು ರೌಡಿ ಶೀಟರ್ ಸಾಧಾರಣ ಒಂದ್ ಎರಡು ಮೂರು ಕೇಸು ಇದ್ದವ್ರ ಮೇಲೂ ರೌಡಿ ಶೀಟ್ ಹಾಕ್ತಾರೆ. ನಮ್ಮ ಸಂಘಟನೆಯ ಕಾರ್ಯಕರ್ತರು ಅನೇಕ ಹೋರಾಟಗಳು, ಸಂಘರ್ಷಗಳು, ಪ್ರತಿಭಟನೆಗಳು, ಸಾಮಾಜಿಕ ಆಂದೋಲನಗಳು, ಗೋರಕ್ಷಣೆ ಈ ರೀತಿ ಮಾಡಬೇಕಾದ್ರೆ ಅನೇಕ ಸಲ ಪೊಲೀಸ್ ಇಲಾಖೆ ಉದ್ದೇಶಪೂರ್ವಕವಾಗಿಯೇ ಈ ರೀತಿಯ ಕೇಸ್ಗಳನ್ನ ಹಾಕೋದು ಮತ್ತು ರೌಡಿ ಶೀಟರ್ನ ಸೇರಿಸುವಂಥದ್ದು ಬಹಳ ವರ್ಷದಿಂದ ಸಹಜವಾಗಿ ನಡ್ಕೊಂಡು ಬರ್ತಾ ಇದೆ. ರೌಡಿ ಶೀಟರ್ ಹಾಕಿರುವಂಥದ್ದು ಯಾವುದೇ ಕಳ್ಳತನ ಮಾಡಿರೋದಕ್ಕಲ್ಲ, ಯಾವುದೋ ಅತ್ಯಾಚಾರ ಮಾಡಿರೋಂಥದ್ದಕ್ಕಲ್ಲ, ಯಾವುದೋ ಜೂಜಾಟ ಮಾಡಿರೋಂಥದ್ದಕ್ಕಲ್ಲ. ಹಾಗಾಗಿ ನಮ್ಮ ಸಂಘಟನೆಯ ಕಾರ್ಯಕರ್ತರು ಯಾರು ರೌಡಿ ಶೀಟರ್ಗಳಿದ್ದಾರೆ ಅವರೆಲ್ಲರೂ ಹೋರಾಟದ ಕಾರಣಕ್ಕೋಸ್ಕರನೇ, ಸಾಮಾಜಿಕ ಹೋರಾಟದ ಕಾರಣಕ್ಕೋಸ್ಕರನೇ ಅವರು ಮಾಡಿದ್ದಾರೆ. ಹಾಗಾಗಿ ಇವರು ಅದನ್ನ ಹೇಳಿದ್ನಲ್ಲ, ಒಂದೇನಂದ್ರೆ ಪೊಲೀಸ್ನವರು, ಸರ್ಕಾರ ಈ ಯಾವ ಸಂಗತಿಗಳು ಅವ್ರಿಗೆ ಬೇಡ. ಒಟ್ಟು ಘಟನೆ ಆಗಿದೆ, ಅದನ್ನ ಅದಕ್ಕೊಂದು ಪ್ರತೀಕಾರ, ಇವನು ಒಬ್ಬ ರೌಡಿ ಶೀಟ್ರು ಅದಕ್ಕೆ ಆಗಿದೆ ಅದನ್ನ ಇದನ್ನ ಜಸ್ಟಿಫಿಕೇಶನ್ ಮಾಡುವಂತ ಒಂದು ಪ್ರಯತ್ನವನ್ನ ಗೃಹ ಸಚಿವರು ಮತ್ತು ಸರ್ಕಾರ ಮಾಡ್ತಾ ಇದ್ದಾರೆ. ಅಂದ್ರೆ ಇದನ್ನ ಪ್ರತೀಕಾರ, ಇದ್ಯಾವುದೋ ಸಣ್ಣ ಪುಟ್ಟ ಅವರವರ ವೈಯಕ್ತಿಕ ಕಾರಣಕ್ಕೋಸ್ಕರ ಆಗಿದ್ದು ಇವನು ರೌಡಿನೇ ಅನ್ನುವಂಥದ್ದನ್ನ ಬಿಂಬಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಆದ್ರೆ ಅದಾದ್ಮೇಲೆ ಸಮಾಜ ಯಾವ ರೀತಿ ಅದನ್ನ ಸ್ವೀಕಾರ ಮಾಡಿದೆ, ಸ್ಪಂದನ ಮಾಡಿದೆ, ಅದರಿಂದನೇ ಗೊತ್ತಾಗುತ್ತೆ ಒಬ್ಬ suhas shetty ಯಾರು ಅನ್ನೋದನ್ನ ಸಮಾಜ ತೋರಿಸಿದೆ ಅಂತ ನನ್ನ.
ಇದು ಹಿಂದೂ ಜಾಗರಣ ವೇದಿಕೆಯ ಪ್ರಮುಖರಾದಂತಹ ಉಲ್ಲಾಸ್ ಅವರ ಮಾತು. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್, ಮಂಗಳೂರು.